ಜನ್ಮ ವಾಯಿತು ಆದಿ ಅನಂತ ಜನಾರ್ಧನನ ಕಂಡು ಆದಿ ಅನಂತ ಜನಾರ್ಧನನ ಕಂಡು ಜನ್ಮ ವಾಯಿತು ಮೊದಲ ಬಾಗಿಲಲ್ಲಿ ನಿಮ್ಮ ಮುಖ ಕಮಲವ ಕಂಡೆ ಮುದದಿಂದ ಮಕರ കുണ്ടല കിരീട്ടവ കണ്ടെ മൊതല ബാഗലി നിമ മുഖ കലവ കണ്ടെ മുദ്ര മകര കുണ്ടല കിരീടവ കണ്ടെ ഭുജ ദ്വയവനു കണ്ടെ ശ്രീവത്സ കൗസ്തുഭ കൊ കൊരള ഭുജദ്വയവനു കണ്ടെ ശ്രീവത്സ കൗസ്തുഭ കൊറ വൈജയെള കണ്ടു എന്ന് ಜನ್ಮ ಸಫಲ ನಡುವಿನ ಬಾಗಿಲಲಿ ನಾಭಿ ಕಮಲ ಕಂಡೆ ಉದ್ಭವಿಸಿ ಮೆರೆವ ವಿರಂಚಿಯ ಕಂಡೆ ನಡುವಿನ ಬಾಗಿಲಲಿ ನಾಭಿಕಮಲ ಕಂಡೆ ಉದ್ಭವಿಸಿ ಮೆರೆವ ವಿರಂಚಿಯ ಕಂಡೆ ಜಡಿವ ಪಿತಾಂಬರ ನಡುವಿನೊಡ್ಡಾಣವ ಜಡಿಒಪ ಪಿತಾಂಬರ ನಡುವಿನೋ ಡಾಣವ ಉಡಿಗೆಜ್ಜ ಮೇಲಿನ ಕಿರುಗೆಜ್ಜೆಗಳ ಕಂಡು ಎನ್ನ ಜನ್ಮ ಸಫಲವಾಯಿತು ಮೂರನೇ ಬಾಗಿಲಲಿ ಮುದ್ದು ಚರಣವು ಶ್ರೀದೇವಿ ಭೂದೇವಿ ಸೇವೆ ಕಂಡೆ ಮೂರನೇ ಬಾಗಿಲಲಿ ಮುದ್ದು ಚರಣವು ശ്രീദേവി ഭൂദേവി സേവ മാൾപത കണ്ടെ സുരരുമാനവര കണ്ടെ സ്തോത്രമാഴപ്പ കണ്ടെ സുരരുമാനവര കണ്ടെ സ്തോത്രമാൾപത കണ്ടെ ഉറഗക്ഷയന മ്യാല ഹയവദന കണ്ടു എന്ന ജന്മ സഫലവായത്തു ആദി അനന്ത ജനാർദന കണ്ടു ಆದಿ ಅನಂತ ಜನಾರ್ದನನ ಕಂಡು ಎನ್ನ ಜನ್ಮ ಸಫಲವಾಯಿತು ಎನ್ನ ಜನ್ಮ ಸಫಲವಾಯಿತು ಎನ್ನ ಜನ್ಮ ಸಫಲವಾಯಿತು ಹರೇ ಶ್ರೀನಿವಾಸ